ಪರಮಪೂಜ್ಯ ಸಾಣೆಹಳ್ಳಿ ಮಠಾಧೀಶರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಹಿರಿಯರೇ, ಸೇರಿದಂಥ ಶ್ರದ್ಧೆಯ ತಾಯಂದಿರೇ, ಆತ್ಮೀಯ ಅಣ್ಣ ತಮ್ಮಂದಿರೇ, ಪ್ರಾಯಶಃ ವಾದಗಳನ್ನು ಒಂದು ಪಕ್ಷದ ಪರವಾಗಿ ಮಂಡನೆ ಮಾಡುವಂಥದ್ದು ಅದು ವಿಧಾನಸಭೆ, ವಿಧಾನ ಪರಿಷತ್, ಲೋಕಸಭೆ ಇರ್ಬೋದು, ಅದು ಸ್ವಲ್ಪ ಸುಲಭದ ಕೆಲಸ. ಸಾರ್ವಜನಿಕ ಸಮಾರಂಭಗಳಲ್ಲಿ ಕೂಡ ಒಂದು ಪಕ್ಷದ ಒಬ್ಬ ವಕ್ತಾರನಾಗಿ ಅಲ್ಲಿ ವಾದಗಳನ್ನು ಮಂಡಿಸಲಿಕ್ಕೆಲ್ಲ ಸುಲಭ. ಆದರೆ ಎಲ್ಲೆಲ್ಲಿ ಧರ್ಮ ಆಧಾರಿತ ಆದಂಥ ವ್ಯವಸ್ಥೆ, ಜಾತಿ ಆಧಾರಿತವಾದಂಥ ವಿಚಾರಗಳು ಬಂದಾಗೆಲ್ಲ ನಮ್ಮಂಥ ರಾಜಕಾರಣಿಗಳ ಆ ಕಂಠ ಸ್ವಲ್ಪ ಕುಂಠಿತ ಆಗುತ್ತೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಪ್ರಾಯಶಃ ಸಾಣೆಹಳ್ಳಿ ಮಠಾಧೀಶರಿಗೆ, ಸುರೇಶರಿಗೆ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸಬೇಕು. ವಿಚಾರಗಳು ವಿಮರ್ಶೆಯಾಗದೆ ತೀರ್ಮಾನಕ್ಕೆ ಬರುವಂಥದ್ದು ಅದು ಇವತ್ತಿನ ವ್ಯವಸ್ಥೆಗಳಲ್ಲಿ ನಾವೆಲ್ಲ ಕಡೆ ಕಂಡುಕೊಂಡಂಥ ನಗ್ನ ಸತ್ಯ. ಆದರೆ ವಿಚಾರಗಳು ಚರ್ಚೆಯಾಗಿ ತೀರ್ಮಾನಗಳು ಬರಬೇಕು, ಜನರಲ್ಲಿ ಅರಿವನ್ನು ಮೂಡಿಸಬೇಕು, ಜಾಗೃತ ವ್ಯವಸ್ಥೆಗಳ ಮುಖಾಂತರ ಇದರ ಒಂದು ಹಂತಕ್ಕೆ ತಗೊಂಡೋಗಬೇಕು ಅಂತ ಹೇಳುವಂಥ ಪರಿಕಲ್ಪನೆ ಇದೆಯಲ್ಲ, ಇದು ನಿಜವಾದ ಇಂದಿನ ಅವಶ್ಯಕತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸಾಮಾಜಿಕ ವ್ಯವಸ್ಥೆಗಳಲ್ಲಿ ನೂರಾರು ಸಂಗತಿಗಳಿರ್ತವೆ. ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ, ಪ್ರಾಯಶಃ ದೆಹಲಿಯ ವಿಜ್ಞಾನ ಭವನದಲ್ಲಿ ಬಸವಣ್ಣವರ ವಿಚಾರದಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ನಡೀತು ಸ್ವಾಮಿಗಳೇ. ನರೇಂದ್ರ ಮೋದಿಯವರೇ ಅದನ್ನು ಉದ್ಘಾಟನೆ ಮಾಡಿದರು. ಇವತ್ತು ಇಂಗ್ಲೆಂಡ್ನಲ್ಲಿ ಬಸವಣ್ಣನವರ ವಿಚಾರಧಾರೆಗೆ ಪೂರಕವಾದಂಥ ವ್ಯವಸ್ಥೆಗಳಿರುವಂಥದ್ದು ನಾವು ಕಂಡಿದ್ದೀವಿ. ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಎಲ್ಲ ಇರುವಂಥದ್ದನ್ನು ನಾವು ಕಂಡಿದ್ದೀವಿ. ಒಬ್ಬ ರಾಜಕಾರಣಿಯಾಗಿ ನನ್ನ ಮನಸ್ಸಲ್ಲಿ ಅನಿಸುವಂಥದ್ದು, ಇಂಥ ಅದ್ಭುತವಾದಂಥ ಒಂದು ಸಾಮಾಜಿಕ ಪರಿವರ್ತನೆಯನ್ನು ಕೊಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ ಕೊಟ್ಟಂಥ ವಿಚಾರಗಳ ಬಗ್ಗೆ ಈ ರೀತಿಯ ಸಣ್ಣ ಚರ್ಚೆಗಳು ಯಾಕೆ ಅಂತ ಹೇಳುವಂಥದ್ದು ನನ್ನ ಮನಸ್ಸಿನಲ್ಲಿರುವಂಥ ಭಾವನೆ. ಮಾತಾಡಲೇಬಾರ್ದು. ಬಸವಣ್ಣನವರು ಏನು ನೀತಿಬೋಧಗಳನ್ನು ಹೇಳ್ತಾರ, ಬಸವಣ್ಣನ ಹೆಸರು ಹೇಳುವವರೆಲ್ಲ ಒಂದೇ ಸಮುದಾಯಕ್ಕೆ, ಒಂದೇ ಸಮಾಜಕ್ಕೆ ಸೇರಿದವರು ಅಂತ ಹೇಳುವಂಥ ತೀರ್ಮಾನಕ್ಕೆ ಬರಬೇಕಾದಂಥ ಅವಶ್ಯಕತೆ ಇವತ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾರೇ ಇರ್ಬೋದು, ಓದುವುದು ಶಾಸ್ತ್ರ, ಇಕ್ಕುವುದು ಗಾಳ ಅಂತ ಹೇಳಿದ ರೀತಿಯಲ್ಲಿ ಮಾತು ಮಾತಿಗೆ ಬಸವಣ್ಣನವರ ವಚನಗಳು, ಅಯ್ಯೋ ಎಷ್ಟು ಚೆನ್ನಾಗಿ ಚಪ್ಪಾಳೆ ಸಿಕ್ಕಿದ ನಂತರ ಆ ವಚನಗಳನ್ನು ಪೂರ್ತಿ ಮರೆತು ಹೋಗುವಂಥದ್ದು. ವೇದಿಕೆಯಿಂದ ಕೆಳಗೆ ಇಳಿದ ಮೇಲೆ ಆ ವಚನಗಳ ಹಿನ್ನೆಲೆಯನ್ನಂತ ಅರ್ಥ ಮಾಡಿಕೊಳ್ಳಾಗದಂಥ ಒಂದು ರೀತಿಯ ನಾಯಕತ್ವ ಇವತ್ತಿರುವಂಥದ್ದು ನಮ್ಮ ದುರ್ದೈವ. ಅದಕ್ಕಾಗಿ ನಾನು ಸುರೇಶರನ್ನು ವಿಶೇಷವಾಗಿ ಅಭಿನಂದಿಸುವುದು. ಈ ಕಾರ್ಯಕ್ರಮಗಳು ಎಲ್ಲಿ ಆಗಲಿ ಸುರೇಶರು ಸದಾನಂದಗೌಡ್ರೆ ನೀವು ಬರಲೇಬೇಕು ಅಂತ ಹೇಳಿದರು. ಕಳೆದ ಬಾರಿ ಕೂಡ ನಾನು ಬರಬೇಕಾಗಿತ್ತು, ಅನಿವಾರ್ಯವಾಗಿ ಬರಲಿಕ್ಕೆ ಆಗಲಿಲ್ಲ. ಶ್ರೀಲಂಕೆಗೆ ಹೋದಾಗಲೂ ನಾನು ಬಂದಿದ್ದೆ. ವಾಸ್ತವಿಕ ವಿಚಾರಗಳು ಕೇವಲ ಇದೊಂದು ಸಂಘರ್ಷ ಕರ್ನಾಟಕಕ್ಕೆ ಅಥವಾ ಈ ದೇಶಕ್ಕೆ ಸೀಮಿತವಾಗಿದ್ದರೆ, ಸಾಣೆಹಳ್ಳಿ ಮಠಾಧೀಶರ ಆ ಭಾವನೆಗಳು, ಸುರೇಶರ ಭಾವನೆಗಳೇನು ಅಂತ ಹೇಳಿದರೆ, ಇದು ಇಡೀ ಜಗತ್ತಿನಲ್ಲಿ ಇದರ ಬಗ್ಗೆ ಚರ್ಚೆ ಆಗಬೇಕು. ಇಷ್ಟು ದೊಡ್ಡ ವಿಚಾರಗಳು ಕೇವಲ ಎಲ್ಲ ಒಂದಾಗಬಾರ್ದು. ಸ್ವಾಮಿಗಳೇ, ನನಗೆ ನಿಮ್ಮ ಮೇಲೆಲ್ಲ ಬೇಜಾರು ಉಂಟು. ಯಾಕೆ ಅಂತ ಹೇಳಿದರೆ, ಬಸವಣ್ಣನವರು ಲಿಂಗಾಯತರಿಗೆ ಮಾತ್ರ ಅವರು ಧರ್ಮದರ್ಶಿಗಳಲ್ಲ, ಅವರು ಇಡೀ ದೇಶಕ್ಕೆ, ಇಡೀ ಸಮಾಜಕ್ಕೆ, ಇಡೀ ಜಗತ್ತಿಗೆ ಧರ್ಮದರ್ಶಿಗಳು ಬಸವಣ್ಣನವರು. ಯಾಕೆ ಅಂತ ಹೇಳಿದರೆ, ಅವರು ಕೊಟ್ಟಂಥ ಆಚಾರ ವಿಚಾರ, ಸಂಸ್ಕೃತಿ, ಪರಂಪರೆಗಳು ಇವತ್ತು ಪ್ರಾಯಶಃ ಒಬ್ಬ ವ್ಯಕ್ತಿಯನ್ನು ಸಾಮಾಜಿಕ ವ್ಯವಸ್ಥೆಯಲ್ಲಿ ಜೋಡಣೆ ಮಾಡುವಂಥದ್ದಾಗ್ತಾಯಿದೆ. ಏನು ಸಮಾಜದ ಆಧಾರ ಸ್ತಂಭಗಳು ಹೇಳಿ? ಯಾರೆಲ್ಲ ಯಾವೆಲ್ಲ ಪ್ರಾಣಿ ಇರ್ಬೋದು, ಮನುಷ್ಯ ಇರ್ಬೋದು, ಯಾವೆಲ್ಲ ಜೀವಜಂತುಗಳಿದ್ದಾವ ಅವರಿಗೆ ಒಂದು ರೀತಿಯ ಅವರ ಜೀವನ ಪದ್ಧತಿ ಅಂತಿದೆ. ಈಗ ಸಂವಿಧಾನದ ಬಗ್ಗೆ ಉಲ್ಲೇಖ ಮಾಡಿದರು. ಪ್ರಾಯಶಃ ಸಂವಿಧಾನದ ಬಗ್ಗೆ ಭಾರಿ ದೊಡ್ಡ ಚರ್ಚೆ ಆಗ್ತದೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯ ಆ ಜೀವಿತ ವಿಧಾನದ ಬಗ್ಗೆ ಚರ್ಚೆ ಆಗುವುದಿಲ್ಲ. ಪ್ರಾಯಶಃ 12ನೇ ಶತಮಾನದಲ್ಲಿ ಬಸವಣ್ಣನವರು ಹಾಕಿಕೊಟ್ಟಂಥ ಆ ಸಪ್ತ ಸೂತ್ರಗಳು ಪ್ರಾಯಶಃ ಅದಕ್ಕಿಂತ ದೊಡ್ಡ ಜೀವನ ಸಂವಿಧಾನ ಜಗತ್ತಿನಲ್ಲಿ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂತ ಹೇಳಿದರೆ ಎಲ್ಲವೂ ಕೇವಲ ಒಂದು ವ್ಯಕ್ತಿಗೆ, ಒಂದು ಪಂಗಡಕ್ಕೆ, ಒಂದು ಸಮುದಾಯಕ್ಕೆ ಸೀಮಿತ ಆಗಿದೆ. ಬಸವಣ್ಣನವರ ಜೀವನ ಸಂವಿಧಾನ ಅದು ಕೇವಲ ಯಾವುದೋ ಒಂದು ವ್ಯಕ್ತಿಗೆ, ಯಾವುದೋ ಒಂದು ಸಮುದಾಯಕ್ಕೆ ಸೀಮಿತ ಆಗಿಲ್ಲ. ಸಮಾಜದ ಆಧಾರ ಸ್ತಂಭಗಳೇನು? ಪ್ರಾಯಶಃ ಒಂದು ಸಮುದಾಯದ, ಒಂದು ಸಮಾಜದ ಆಧಾರ ಸ್ತಂಭಗಳು ಪ್ರೀತಿ, ವಿಶ್ವಾಸ, ಸಂಸ್ಕೃತಿ, ಸಂಸ್ಕಾರ. ಪ್ರೀತಿ ವಿಶ್ವಾಸಗಳು ಎಲ್ಲ ಪ್ರಾಣಿಗಳಲ್ಲಿ, ಎಲ್ಲ ಆ ಜಂತುಗಳಲ್ಲಿ ಕೂಡ ಇರ್ತವೆ, ಮನುಷ್ಯರಲ್ಲಿ ಕೂಡ ಇರಲೇಬೇಕಾಗಿದೆ. ನೀವು ಸಣ್ಣ ಇರುವೆ ಹೋಗುವುದನ್ನು ನೋಡ್ತೀರಿ, ಹೇಗೆ ಇರುವೆ ಹೋಗ್ತದೆ ಹೇಳಿ? ಒಂದು ಸಾಲಾಗಿ ಒಟ್ಟಾಗಿ, ಏನೋ ಅವರೊಳಗೆ ಒಂದು ವಿಶ್ವಾಸ, ಅವರ ಒಳಗೆ ಒಂದು ಸಣ್ಣ ಪ್ರೀತಿ. ಈ ರೀತಿ ಸಿಂಹದ ಇದ್ದರೆ ಸಿಂಹ ಎಷ್ಟೇ ಗರ್ಜನೆ ಮಾಡ್ತಾಯಿದ್ದರೂ ಅದರ ಮರಿಗಳ ಜೊತೆ ಅವರ ಬಾಂಧವ್ಯಗಳು ಪ್ರೀತಿ ವಿಶ್ವಾಸದ ಮೇಲೆ ನಡೀತದೆ. ಮಾನವರು, ಮನುಷ್ಯರು ಈ ಪ್ರಾಣಿಗಳಿಗಿಂತ ಸ್ವಲ್ಪ ಮೇಲೆ. ಪ್ರೀತಿ ವಿಶ್ವಾಸ ಜೊತೆ ಸಂಸ್ಕೃತಿ ಸಂಸ್ಕಾರಗಳು. ಈ ಪ್ರೀತಿ ವಿಶ್ವಾಸ ಸಂಸ್ಕೃತಿ ಸಂಸ್ಕಾರದಲ್ಲಿ ಯಾವುದರಲ್ಲಿ ಒಂದರಲ್ಲಿ ಕೊರತೆ ಆದರೂ ಕೂಡ ಅದ ಒಂದು ಮನೆಯಾಗಲಿ, ಒಂದು ಸಮಾಜ ಆಗಲಿ, ಒಂದು ರಾಜ್ಯ ಆಗಲಿ, ರಾಷ್ಟ್ರ ಆಗಲಿ ಅದರ ಅಧಪತನವನ್ನು ಕಾಣ್ತದೆ. ನಾವು ನೋಡಿದ್ದೇವೆ ಜಗತ್ತಿನಲ್ಲಿ ಎಷ್ಟೋ ರಾಷ್ಟ್ರಗಳು, ಗ್ರೀಕ್ನಂಥ ರಾಷ್ಟ್ರಗಳು ಸಂಸ್ಕೃತಿ ಸಂಸ್ಕಾರಗಳ ಅಧಪತನಗಳಾದಾಗ ಹೇಗೆ ಕುಸಿದು ಹೋಗಿವೆ ಅಂತ ನಾವು ನೋಡ್ತಾ ಇದ್ದೇವೆ. ಮನೆಯಲ್ಲಿ ತಂದೆ ಮಗನ ಪ್ರೀತಿ ವಿಶ್ವಾಸದಲ್ಲಿ ಕೊರತೆ ಆದರೆ ಆ ಕುಟುಂಬ ಯಾವ ಪರಿಸ್ಥಿತಿಗೆ ಹೋಗ್ತದೆ ಗಂಡ ಹೆಂಡತಿಯ ಮಧ್ಯದಲ್ಲಿ. ಯಾವ ಧರ್ಮ ಪ್ರೀತಿ ವಿಶ್ವಾಸ ಸಂಸ್ಕೃತಿ ಸಂಸ್ಕಾರಗಳನ್ನು ಕೊಡ್ತದೋ ಅದೇ ಜಗತ್ತಿನಲ್ಲಿ ಮಾನವ ಧರ್ಮ ಅಂತ ಪ್ರತಿಪಾದನೆ ಮಾಡುವಂಥ ಇಚ್ಛೆ ನಂದು. ಅದಕ್ಕಾಗಿ ನಾನು ಹೇಳಿದ್ದೇನೆ. ಅಂಥ ಮಾನವ ಧರ್ಮವನ್ನು ಕೊಟ್ಟವರು ಯಾರು? ಯಾರು ಕೊಟ್ಟಿದ್ದಾರೆ? ಎಲ್ಲವೂ ಒಂದು ಪರದೆ, ಎಲ್ಲದಕ್ಕೂ ಒಂದು ಸೀಮಿತ ಜಾಗ, ಎಲ್ಲದಕ್ಕೂ ತನ್ನದೇ ಆದ ಒಂದು ಕೊಠಡಿ. ವಿಶಾಲವಾದಂಥ ಮೈದಾನದಲ್ಲಿ ನಾವೆಲ್ಲ ಒಂದು ಅಂತ ಹೇಳುವಂಥ ಭಾವನೆಯನ್ನು ಪ್ರತಿಬಿಂಬಿಸಿದಂಥ ಮಹಾನ್ ಪುರುಷ ಅದು ಕಾಯಕ ಬಸವಣ್ಣರು ಅಂತ ಹೇಳುವಂಥದ್ದನ್ನು ಯಾರೂ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ, ಯಾರೂ ಅಲ್ಲಗಳಿಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವರು ಕೊಟ್ಟಂಥ ಜೀವನ ಸಂವಿಧಾನವನ್ನು ಯಾರೆಲ್ಲ ಪಾಲನೆ ಮಾಡ್ತಾರೋ, ಭಾರತದ ಸಂವಿಧಾನವನ್ನು ಪಾಲನೆ ಮಾಡುವವರೆಲ್ಲ ಭಾರತೀಯರು ಅಂತ ಹೇಳಿದ ರೀತಿಯಲ್ಲಿ ಬಸವಣ್ಣನವರು ಕೊಟ್ಟಂಥ ಜೀವನ ಸಂವಿಧಾನವನ್ನು ಯಾರೆಲ್ಲ ಪಾಲನೆ ಮಾಡ್ತಾರೋ ಅವರೆಲ್ಲ ಲಿಂಗಾಯತ ಧರ್ಮಕ್ಕೆ ಸೇರಿದವರಾಗಿರಬೇಕು, ಬೇರೆಯವರಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದರಲ್ಲಿ ಚರ್ಚೆಗಳು ಯಾಕೆ? ಜಾತಿ ಉಪಜಾತಿಗಳು ಸಿಕ್ಕಾಪಟ್ಟಿದ್ದಾವೆ. ನನಗೆ ತಿಳಿದ ಮಟ್ಟಿಗೆ ಲಿಂಗಾಯತದಲ್ಲೇ ಸುಮಾರು 101 ಉಪಜಾತಿಗಳಿದ್ದಾವೆ ಅಂತ ನಾನು ಕೇಳಿದ್ದೀನಿ. ನನ್ನ ಸಮಾಜ ಒಕ್ಕಲಿಗ ಸಮಾಜ, ಗೌಡ ಸಮಾಜ ಅಂತ ಹೇಳುವುದರಲ್ಲಿ ಸುಮಾರು 10-27 ಉಪಜಾತಿಗಳಿದ್ದಾವೆ. ಉಪಜಾತಿಗಳನ್ನು ಗುರುತಿಸಿಕೊಳ್ಳುವುದೊಂದು, ಆದರೆ ನಿಯಮಿತವಾದಂಥ ಒಂದು ವಿಚಾರದ ಆಧಾರದಲ್ಲಿ ಯಾರೆಲ್ಲ ಇದ್ದಾರೋ ಅವರು ತನ್ನದೇ ಆದಂಥ ಅಸ್ತಿತ್ವವನ್ನು ಗುರುತಿಸಿಕೊಳ್ಳುವುದು ಇನ್ನೊಂದು. ಇದಾಗಬೇಕಾದಂಥ ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಪ್ರಾಯಶಃ ನಾನು ಕೇಳಿದ್ದೇನೆ, ನೋಡಿದ್ದೇನೆ. ಇವತ್ತು ಬಸವಣ್ಣನವರು ಹಾಕಿಕೊಟ್ಟಂಥ ವಿಚಾರಧಾರೆ ನಾನು ಒಂದು ನಮ್ಮ ಸಿದ್ದು ಅವರಿಗೆ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ನನಗೆ ಯಾವುದೇ ಅಂಜಿಕೆ, ಸತ್ಯ ಸಂಗತಿಗಳನ್ನು ಹೇಳಲಿಕ್ಕೆ ಅಂಜಿಕೆ ಪಡುವವನು ಉಂಟಲ್ಲ, ಅವನು ಯಾವುದೇ ನಾಯಕನಾಗಲಿಕ್ಕೆ ಅವನು ನಾಲಾಯಕ್ಕು, ಅವನು ಖಂಡಿತವಾಗಿಯೂ ಅದರಲ್ಲಿ ನಿಲ್ಲಲಿಕ್ಕೆ. ಯಾಕೆ ಅಂಜಬೇಕು? ಯಾರಿಗೆ ಅಂಜಬೇಕು? ಸುಳ್ಳು ಹೇಳಿ ಅದಕ್ಕೆ ಅದನ್ನು ಸಾಬೀತುಪಡಿಸಲಿಕ್ಕೆ ಇನ್ನೊಂದು 100 ಸುಳ್ಳು ಹೇಳುವವನಿಗೆ ಸ್ವಲ್ಪ ಅಂಜಿಕೆ ಬೇಕಾಗ್ತದೆ. ಆಚೆ ಈಚೆ ಅಡ್ಜಸ್ಟ್ಮೆಂಟ್ಸ್. ರಾಜಕಾರಣದಲ್ಲಿ ಅಡ್ಜಸ್ಟ್ಮೆಂಟ್ ಅಂತ ಹೇಳುವಂಥ ಶಬ್ದ ಭಾರಿ ಜೋರಲ್ಲಿದೆ. ಆದರೆ ಧರ್ಮ ಜಾತಿಯಲ್ಲಿ ಅಡ್ಜಸ್ಟ್ಮೆಂಟ್ನ ಅವಶ್ಯಕತೆಗಳಿಲ್ಲ. ನನ್ನ ಆಚರಣೆಯೇ ನನ್ನ ಧರ್ಮ, ನನ್ನ ವಿಚಾರವೇ ನನ್ನ ಧರ್ಮ, ಅದರ ಆಧಾರಿತವಾಗಿ ನಾನು ಮುಂದೆ ಹೋಗ್ತೇನೆ ಅಂತ ಹೇಳುವಂಥದ್ದು. ಆದ ಕಾರಣ ನಾವು ಈ ರೀತಿಯ ಚರ್ಚೆಗಳನ್ನು ಮಾಡುವುದರ ಮುಖಾಂತರ ಇಂಥದ್ದು ಕೆಲವನ್ನು ಪುಲಿ ಸ್ಟಾಪ್ ಹಾಕಲಿಕ್ಕೆ ಸಾಧ್ಯ ಆಗ್ಬೋದು. ಆಧ್ಯಾತ್ಮಿಕ ಅನುಭವದ ಆ ವಿಚಾರಧಾರೆಯ ಹಿನ್ನೆಲೆಯಲ್ಲಿ ಜಾತಿಯ ವ್ಯವಸ್ಥೆಯನ್ನು ಧಿಕ್ಕರಿಸಿ ದಲಿತೋದ್ಧಾರವನ್ನು ಧ್ಯೇಯವಾಗಿಟ್ಕೊಂಡು ಸ್ತ್ರೀ ಸಮಾನತೆ, ದಾಸೋಹ, ಕಾಯಕವೇ ಕೈಲಾಸ ಎಂಬಿತ್ಯಾದಿ ಸಿದ್ಧಾಂತಗಳನ್ನು ಕೇವಲ ಪ್ರಾಯೋಗಿಕವಾಗಿ ಪ್ರತಿಪಾದಿಸಿದಲ್ಲ, ಆಚರಣೆಯ ಮೂಲಕ ಅನುಷ್ಠಾನಗೊಳಿಸಿ ಸಮಾಜಕ್ಕೆ ಸಮಾಜವಾದದ ಪರಿಕಲ್ಪನೆಯನ್ನು ಕೊಟ್ಟು ಜನರ ಅಂಧಶ್ರದ್ಧೆ, ಮೌಢ್ಯತೆಯ ವಿರುದ್ಧ ಅದ್ಭುತವಾದಂಥ ಹೋರಾಟಗಳನ್ನು ನಡೆಸಿ ಇಹಪರಗಳ ಸಮನ್ವತೆಯನ್ನು ಸಾಧಿಸಿ ಇಡೀ ವಿಶ್ವಕ್ಕೆ ಮಾನವೀಯ ಮೌಲ್ಯದ ಆಧಾರದ ಜೀವನ ದರ್ಶನವನ್ನು ನೀಡಿ ವಿಶ್ವಕ್ಕೆ ಮಾದರಿಯಾದಂಥ, ಯಾವುದೇ ಕಾಲಘಟ್ಟದಲ್ಲಿ ಕೂಡ ಆಗದಂಥ ಪರಿವರ್ತನೆ ತಂದವರು ಕಾಯಕಯೋಗಿ ಬಸವಣ್ಣವರು. ಇದನ್ನು ನಾವೆಲ್ಲ ಅರ್ಥ ಮಾಡಿಕೊಂಡ್ರೆ ಇದರಲ್ಲೇ ಉತ್ತರ ಇದೆ. ಚರ್ಚೆಯನ್ನು ಹುಟ್ಟು ಹಾಕುವವರು ಕೆಲವರು, ಚರ್ಚೆ ಮಾಡುವವರು ಹಲವರು. ತೀರ್ಮಾನಗಳನ್ನು ತಗೊಳ್ಬೇಕಾದಂಥ ಸಾಮೂಹಿಕ ವ್ಯವಸ್ಥೆಗಳು ಇವತ್ತು ಬಂದಿರುವಂಥದ್ದು ದುರ್ದೈವ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಪರಿವರ್ತನೆ ಜಗತ್ತಿನ ನಿಯಮ, ಪರಿವರ್ತನೆ ಆಗ್ತಾನೇ ಇದೆ. ಡಾರ್ವಿನ್ನ ವಿಕಾಸವಾದದಿಂದ ಇವತ್ತಿನವರೆಗೆ ನೋಡಿದ್ದೇವೆ ನಾವು ಪರಿವರ್ತನೆಗಳು, ಪರಿವರ್ತನೆಗಳು ಏನೆಲ್ಲ ಆಗಿದೆ, ಎಂಥದ್ದೆಲ್ಲ ಆಗಿದೆ ಅಂತ ಹೇಳುವಂಥದ್ದು ನಾವು ಕಂಡಿದ್ದೇವೆ. ಆದರೆ ಪರಿವರ್ತನೆಗೆ ವೇಗ ಕೊಡುವಂಥದ್ದು ಹಲವಾರು ಜನ ಕೊಡ್ತಾರೆ. ಆದರೆ ಪರಿವರ್ತನೆಯನ್ನು ತಾತ್ವಿಕ ಹಂತಕ್ಕೆ ತಗೊಂಡು ಹೋಗುವಂಥವ್ರು ಕೆಲವೇ ಜನ ಇರುವಂಥದ್ದು, ಕೆಲವೇ ಜನ ಇರುವಂಥದ್ದು. ನಾನು ಭಾರಿ ದೊಡ್ಡ ಸುದೀರ್ಘವಾದಂಥ ವಿಚಾರಗಳನ್ನು ಬಸವಣ್ಣನವರ ಬಗ್ಗೆ ಪ್ರಸ್ತಾಪ ಮಾಡಲಿಕ್ಕೆ ನನಗೆ ಅಷ್ಟು ನನ್ನಲ್ಲಿ ಅಷ್ಟು ಭಂಡಾರದಲ್ಲಿ ಅಷ್ಟಿಲ್ಲ, ಯಾಕೆಂದರೆ ನಾನು ಅಷ್ಟು ತಿಳ್ಕೊಂಡಿಲ್ಲ. ಆದರೆ ಅವರು ಕೊಟ್ಟಂಥ ಸಪ್ತ ಸೂತ್ರಗಳ ಬಗ್ಗೆ ನಾನು ಓದಿದ್ದೇನೆ, ಕೇಳಿದ್ದೇನೆ. ಆಡು ಮುಟ್ಟದ ಸೊಪ್ಪಿಲ್ಲ, ಬಸವಣ್ಣ ಅವರು ಮುಟ್ಟದಂಥ ಜೀವನದ ಮೂಲೆ ಇಲ್ಲ ಅಂತ ಹೇಳುವಂಥದ್ದು ಇವತ್ತು ನಾವೆಲ್ಲ ಕಂಡುಕೊಂಡಂಥ ನಗ್ನ ಸತ್ಯ. ಎಷ್ಟು ಚೆನ್ನಾಗಿ ಹೇಳಿದರು ಅವರು. ಯಾವುದು ಇವತ್ತು ಹಲವಾರು ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದರು. ಇವತ್ತು ಜಾತಿ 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 ಸಂಘರ್ಷದಲ್ಲಿ ಬಿದ್ದಂಥ ನಮಗೆ ಆ ಜಾತ್ಯತೀತ ಸಮಾಜದ ಕಲ್ಪನೆಯನ್ನು ಕೊಟ್ಟಿದ್ದರು. ಅದನ್ನು ಅನುಷ್ಠಾನ ಮಾಡುವಂಥ ಆ ಒಂದು ಯೋಗ್ಯತೆ ನಮ್ಮಲ್ಲಿಲ್ಲ ಅಂತ ನಾನು ಹೇಳಬೇಕು. ಅದಕ್ಕಿಂತ ಹೆಚ್ಚೇನೆ ಹೇಳಿ, ಜಾತ್ಯತೀತದ ಕಲ್ಪನೆ ಕೊಟ್ಟವರು ಬಸವಣ್ಣವರು. ತನ್ನನ್ನು ಅರಿತು ಸತ್ಯ ಮಾರ್ಗದಲ್ಲಿ ಯಾರು ನಡೆಯುತ್ತಾರೋ ಅವರೇ ಶ್ರೇಷ್ಠರು ಅಂತ ಹೇಳ್ತಾರೆ. ನಾನೇನು ಅಂತ ನನಗೆ ಗೊತ್ತಿಲ್ಲದೆ ನಾನು ಇನ್ನೊಬ್ಬನ ಬಗ್ಗೆ ಮಾತಾಡೋದು, ಇನ್ನೊಂದು ವಿಚಾರದ ಬಗ್ಗೆ ಮಾತಾಡುವಂಥ ಈ ಪರಿಸ್ಥಿತಿಗಳು ಇವತ್ತು ಜಾಸ್ತಿ ಆಗಿರುವುದರಲ್ಲೇ ಈ ಹಂತಕ್ಕೆ ನಾವು ಬಂದಿದ್ದೇವೆ ಅಂತ ನಾನು ತಿಳ್ಕೊಳ್ತಾ ಇದ್ದೇನೆ. ಇದಾಗಬಾರ್ದು.
ಯಾವಾಗ ಈ ಜಾತ್ಯತೀತ ಸಮಾಜದ ಕಲ್ಪನೆ ಇದೆಯಾ, ಕಾಯಕವೇ ಕೈಲಾಸ ಅಂತ ಹೇಳುವಂಥದ್ದೇ ಒಂದು ಜಾತ್ಯತೀತದ ಅತ್ಯಂತ ಪ್ರತೀಕ ಒಂದು ಅಂತ ನಾನು ತಿಳ್ಕೊಳ್ತೇನೆ. ಮಾನವ ಧರ್ಮವನ್ನು ಪ್ರತಿಪಾದನೆ ಮಾಡಿದ್ರವರು, ನೀವ್ಯಾರು ಅಂತ ಪ್ರಶ್ನೆ ಮಾಡಬೇಡಿ, ನೀವೆಲ್ಲರೂ ನಮ್ಮವರು ಅಂತ ಹೇಳಿ ಆ ವಚನ ಸಾಹಿತ್ಯದಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇವನಾರವ ಇವನಾರವ ಇವನಾರೆಂದೆಣಿಸಿದ್ರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆನೆಸಯ್ಯ, ಕೂಡಲ ಸಂಗಮ ದೇವ ನಿಮ್ಮವ ಮನೆಯ ಮಗನೆಂದೆಣಿಸಯ್ಯ ಅಂತ ಎಂಥ ಅದ್ಭುತವಾದಂಥ ಮಾತು. ಇವತ್ತೇನಿದು ಕೇವಲ ಭಾಷಣಗಳಿಗೆ ಉಪಯೋಗ ಆಗುವಂಥದ್ದು, ಇದನ್ನು ಅನುಷ್ಠಾನ ಮಾಡುವಂಥ ಪ್ರಯತ್ನಗಳಲ್ಲಿ ಯಾರೂ ಮುಂದೆ ಬರದಿರುವಂಥದ್ದು, ಅದೇ ಇಂಥ ಈ ರೀತಿಯ ಸಂಘರ್ಷಗಳಿಗೆ ಕಾರಣ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಎಲ್ಲ ಧರ್ಮಗಳ ಮಧ್ಯೆ ಬೇರೆ ಬೇರೆ ಧರ್ಮ ಜಾತಿಗಳ ಮಧ್ಯೆ ಸಂಘರ್ಷ ಇರುವಂಥದ್ದು. ಬಸವಣ್ಣನ ಇದೇನು ಹೇಳಿದರು, ಅವರು ಮಾಡಿದ ಪ್ರತಿಪಾದನೆ ಏನು? ದಯೇ ಧರ್ಮದ ಮೂಲ. ಪ್ರತಿಯೊಂದು ಧರ್ಮದಲ್ಲಿ ಆ ದಯೆಗೆ ಒಂದು ಆದ್ಯತೆ ಇದ್ದರೆ, ಅದೇ ನಿಮ್ಮ ಧರ್ಮದ ಮೂಲ ಆದರೆ, ಅದನ್ನು ಅನುಷ್ಠಾನ ಮಾಡುವಂಥ ಸಾಧ್ಯತೆಗಳಾದರೆ ಪ್ರಾಯಶಃ ನಾವೆಲ್ಲರೂ ಸಮಾನರು ಅಂತಾಗ್ತದೆ, ನಮ್ಮಲ್ಲಿ ಜಿಜ್ಞಾಸೆಗಳೇ ಬರೋದಿಲ್ಲ. ಕಾಯಕ ಸಿದ್ಧಾಂತ ಮೇಲು ಕೀಳು ಉಚ್ಚ ನೀಚ ಎಂಬ ಯಾವುದೇ ಕೀಳರಿಮೆ ಇರಬಾರ್ದು ಅಂತ ಹೇಳುವಂಥ ಪ್ರತಿಪಾದನೆಯನ್ನು ಅದ್ಭುತವಾಗಿ ಮಾಡೋದರ ಮುಖಾಂತರ ಅದು ಒಂದು ಹೊಸ ಹೆಜ್ಜೆ ದಾಸೋಹ ಸಿದ್ಧಾಂತ. ಇವತ್ತು ಬಸವಣ್ಣವರು ಕೊಟ್ಟಂಥ ದಾಸೋಹ ಸಿದ್ಧಾಂತ ಇದೆಲ್ಲವೂ ಕೂಡ ನಾವು ನೋಡ್ತಾ ಇದ್ದೆ. ಸ್ತ್ರೀ ಸಮಾನತೆಯ ಬಗ್ಗೆ ಇವತ್ತು 33% ರಿಸರ್ವೇಷನ್ನ ಬಗ್ಗೆ ಹೋರಾಟಗಳು ಹೋರಾಟಗಳು ಎಷ್ಟು ವರ್ಷ ನಡೀತಾ ಇದೆ. ಇವತ್ತು ಅದಕ್ಕೊಂದು ತಾತ್ವಿಕ ಕೊನೆ ಏನೋ ಬಂದುಬಿಟ್ಟಿದೆ, ಆದರೆ ಇಂಪ್ಲಿಮೆಂಟೇಷನ್ ಯಾವಾಗ ಆಗ್ತದೆ ಅಂತ ಹೇಳುವಂಥದ್ದು ಇನ್ನೂ ಗೊತ್ತಿಲ್ಲದಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಆದರೆ ಯಾವ ಕಾಲಘಟ್ಟದಲ್ಲಿ ಇದನ್ನೆಲ್ಲ ಮಾಡಿದ್ದಾರೆ. ನಿಸರ್ಗದಲ್ಲಿರುವಂಥ ಎಲ್ಲ ಆ ದೈವ ಸೃಷ್ಟಿ ಅದೆಲ್ಲ ಮಂಗಳಕರ ಅಂತ ಹೇಳಿದಂಥ ಬಸವಣ್ಣರು. ಸಮಾಜದಲ್ಲಿರುವಂಥ ಮೂಢನಂಬಿಕೆ, ಅಂಧಶ್ರದ್ಧೆ, ಇದ ದೇವತಾರಾಧನೆ ಹೆಸರಿನಲ್ಲಿ ನಡೀತಿರುವಂಥ ಆ ಶೋಷಣೆ, ಕಂದಾಚಾರ, ಇದನ್ನೆಲ್ಲ ಖಂಡಿಸಿದ್ರು. ಇವತ್ತೆಲ್ಲ ನಾನು ಯಾಕೆ 6-7 ವಿಚಾರಗಳನ್ನು ಹೇಳ್ತೇನೆ ಅಂತ ಹೇಳಿದರೆ, ಇಷ್ಟು ವಿಚಾರಗಳನ್ನು ಅರ್ಥ ಮಾಡಿಕೊಂಡು ಆ ವಿಚಾರಗಳ ಆಚರಣೆ ಮಾಡುವಂಥವ ಖಂಡಿತವಾಗಿಯೂ ಆ ತೀರ್ಮಾನಕ್ಕೆ ಬರಲಿಕ್ಕೆ ಅವನಿಗೆ ಸಾಧ್ಯತೆ ಆಗ್ತದೆ. ಇಷ್ಟು ವಿಚಾರಗಳಾದ ಮೇಲೆ ಕೋರ್ಟ್ನಲ್ಲಿ ಎರಡು ಪಾರ್ಟಿ ಕೂಡ ತಮ್ಮೆಲ್ಲ ವಾದಗಳನ್ನು ಮಂಡನೆ ಮಾಡಬಹುದು. ಆದರೆ ಕಾನೂನಿಂದ ನೋಡಿ, ಆ ಪುಸ್ತಕದಲ್ಲಿರುವಂಥ ಸೆಕ್ಷನನ್ನು ಹೇಗೆ ಇಂಪ್ಲಿಮೆಂಟೇಷನ್ ಮಾಡ್ತಾನೆ ಅಂತ ಹೇಳುವಂಥದ್ದು ಮಾತ್ರ ಎರಡು ವಕೀಲರಲ್ಲಿ ಬೇರೆ ಬೇರೆ ಇರುವಂಥದ್ದು. ನನಗನಿಸಿದೆ ಇವತ್ತು ಎಲ್ಲವನ್ನಂತ ತೀರ್ಮಾನ ಆಗಬೇಕು. ನಾನು ಸುಧೀರ್ ಅವರು ಹೇಳಿದ್ದನ್ನು ಒಪ್ಕೊಳ್ತೀನಿ.
ಇಂಥ ಚರ್ಚೆಗಳು ಸಮಾಜಕ್ಕೆ ಒಂದು ರೀತಿಯಲ್ಲಿ ಗೊಂದಲ ಹುಟ್ಟು ಹಾಕುವಂಥ, ಒಂದು ರೀತಿಯಲ್ಲಿ ದ್ವೇಷಕ್ಕೆ ಬೀಜ ಹಾಕುವಂಥ ವ್ಯವಸ್ಥೆಗಳಾಗ್ತವೆ. ರಾಜ್ಯಗಳು, ಕೇಂದ್ರಗಳು, ಸರ್ಕಾರಗಳು, ಜನಪ್ರತಿನಿಧಿಗಳು ನಿಶ್ಚಿತವಾದಂಥ ತೀರ್ಮಾನಕ್ಕೆ ಬರಲೇಬೇಕು, ಆಗಲೇ ಎಲ್ಲವೂ ಸರಿಯಾಗುವಂಥದ್ದು. ನಾನು ಖಂಡಿತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸಾಣೆಹಳ್ಳಿ ಸ್ವಾಮೀಜಿಯವರೇ, ಈ ವೇದಿಕೆ ಅಂತಲ್ಲ, ನಿಮ್ಮ ಸಮಕ್ಷಮ ಅಂತಲ್ಲ, ಲಿಂಗಾಯತ ಧರ್ಮ ಅಂತ ಹೇಳಿ ಎಲ್ಲರೂ ಒಪ್ಪಿಕೊಳ್ಳುವಂಥದ್ದು ಇವತ್ತಲ್ಲ, 12ನೇ ಶತಮಾನದಿಂದ ಪ್ರಾರಂಭ ಆದ್ದನ್ನು ಇವತ್ತು ನಾವು ಅದನ್ನು ಒಪ್ಪಿಕೊಳ್ಳುವಂಥ ಅವಶ್ಯಕತೆ ಇದೆ. ಇದರಿಂದ ನಮ್ಮ ಶಕ್ತಿ ಜಾಸ್ತಿ ಆಗ್ತದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದಾಗಬೇಕು. ಈ ರೀತಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಹಿಂದೆ ಕೂಡ ನಾವು ನೋಡಿದ್ದೇವೆ, ನಮಗೆಲ್ಲ ಸಂಗತಿಗಳು ಗೊತ್ತಿವೆ. ಇವತ್ತು ನಾನು ಇದನ್ನೇನು ಹೊಸ್ತಿ ಹೇಳ್ತಾ ಇಲ್ಲ. ಯಾರಾದರೊಬ್ಬ ವ್ಯಕ್ತಿ ಕಷ್ಟಗಳನ್ನು ಅವನು ಭೇಟಿ ಮಾಡಿದರೆ, ಅವನಿಗೆ ಕಷ್ಟಗಳು ಆಗಾಗ ಸಿಕ್ಕಿದರೆ ಅದು ತಾಳ್ಮೆಗೆ ದಾರಿಯಾಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಅದೇ ರೀತಿ ನೀವು ಅವಮಾನಗಳನ್ನು ಭೇಟಿಯಾದಾಗ ನಿಮಗೆ ಒಂದು ರೀತಿಯಲ್ಲಿ ನಿಮ್ಮ ನಿರ್ಣಯ ಯಾವುದಾದ್ರು ಒಂದು ತೀರ್ಮಾನಕ್ಕೆ ಬರಲೇಬೇಕು ಅಂತ ನಿರ್ಣಯಕ್ಕೆ ದಾರಿ ಸಿಗ್ತದೆ. ಹಸಿವನ್ನು ಭೇಟಿಯಾದಾಗ ಅನ್ನದ ನಿಜವಾದ ಬೆಲೆ ಗೊತ್ತಾಗುತ್ತೆ. ಸೋಲನ್ನು ಭೇಟಿಯಾದಾಗ ನಿಮಗೆ ಗೆಲುವಿನ ದಾರಿ ಸಿಗುತ್ತೆ ಅಂತ ಹಿರಿಯರು ಹೇಳಿದ್ದಾರೆ. ಪ್ರಾಯಶಃ ಇಂಥ ಚರ್ಚೆಗಳಾದಾಗ, ಈ ಚರ್ಚೆಗಳು ವಿಸ್ತೃತವಾಗಿ ಕೆಳಗಿನ ಹಂತಕ್ಕೆ ಹೋದಾಗ ಮತ್ತು ಕಾಲ ಕೂಡಿ ಬಂದಾಗ ಅಂತ ಹೇಳ್ತಾರೆ. ಈಗ ಕಾಲ ಕೂಡಿ ಬಂದಿದೆ, ಇನ್ನೂ ಡಿಲೇ ಆಗಬಾರ್ದು ಇದಕ್ಕೆ. ಇದು ಒಂದು ಸಂಘರ್ಷಕ್ಕೆ ನಾಂದಿ ಆಗುವಂಥ ಸಂಗತಿಗಳು. ಆದ ಕಾರಣ ಇದರ ಬಗ್ಗೆ ವಿಶ್ಲೇಷಣೆಗಳನ್ನು ಮಾಡಬೇಕು. ಅದಕ್ಕಾಗಿಯೇ ನಾನು ಹೇಳಿದೆ, ಪ್ರೀತಿ, ವಿಶ್ವಾಸ, ಸಂಸ್ಕೃತಿ, ಸಂಸ್ಕಾರಗಳನ್ನು ಕೊಟ್ಟಂಥ ಆ ದೇವತಾ ಮನುಷ್ಯನ ಭಾವನೆಗಳಿಗೆ ಗೌರವ ಕೊಡುವಂಥ ಆ ಮಾನಸಿಕ ನಮ್ಮಲ್ಲೇ ಬರಬೇಕು. ಕಾಂಪಿಟೀಷನ್ ಇದರಿಂದ ಸ್ವಲ್ಪ ಕಡಿಮೆ ಆಗುವಂಥ ಸಂಗತಿಗಳಾಗಬೇಕು ಅಂತ ಹೇಳುವಂಥದ್ದು. ಯಾರೋ ಒಬ್ಬ ಹಿಂದೆ ಮನೆಯಲ್ಲಿ ಯಾವಾಗಲೂ ಜಗಳ, ಅಪ್ಪ ಮಗನಿಗೆ, ಗಂಡ ಹೆಂಡತಿಗೆಲ್ಲ ಜಗಳ ಇತ್ತಂತೆ. ಏನು ಮಾಡೋದು ಅಂತ ಹೇಳಿ ಡಾಕ್ಟ್ರ್ ಹತ್ರ ಹೋದ್ರಂತೆ. ನಮಗೆ ಕಂಡಪಟ್ಟೆ ಟೆನ್ಷನು, ಮನಸ್ಸಿಗೆ ನೆಮ್ಮದಿ ಇಲ್ಲ, ಇದಕ್ಕೆ ಏನಾದ್ರು ಒಂದು ಪರಿಹಾರ, ಏನಾದ್ರು ಮಾತ್ರೆ ಗೀತ್ರೆ ಮೆಡಿಸಿನ್ ಏನಾರು ಇದೆಯಾ ಅಂತ. ಡಾಕ್ಟ್ರು ಭಾರಿ ಚೆನ್ನಾಗಿ ಹೇಳಿದ್ರಂತೆ, ಸ್ವಲ್ಪ ಒಂದಷ್ಟು ನಿಮಗೆ ಇದಕ್ಕೆ ಒಂದೇ ಉತ್ತರ, ನಿಮಗೆ ಬೆಸ್ಟ್ ಮೆಡಿಸಿನ್ ಯಾವುದು ಅಂತ ಹೇಳಿದರೆ ಇದಕ್ಕೆ ಹ್ಯೂಮನ್ ಲವ್, ಮನುಷ್ಯನ ಪ್ರೀತಿ ಮಾತ್ರ ಇದಕ್ಕೆ ಮೆಡಿಸಿನ್, ಏನಿಲ್ಲ ಅಂತ. ಮತ್ತು ಒಂದು ವಾರ ಕಳೀತು, ಮನೆಗೆ ಬಂದರೆ ಮತ್ತೆ ಮತ್ತೆ ಜಗಳ, ಮತ್ತೆ ಡಾಕ್ಟ್ರಲ್ಲಿ ಹೋದ್ರಂತೆ. ಆಗ ಡಾಕ್ಟ್ರ್ ಹೇಳಿದ್ರಂತೆ, ಏನು ಮಾಡಬೇಕು, ಇನ್ನೂ ಏನು ನಿಮ್ಮ ಮೆಡಿಸಿನ್ ಏನು ಆಗಲಿಲ್ಲ ಅಂತ. ಪ್ಲೀಸ್ ಇನ್ಕ್ರೀಸ್ the dose ಅಂತ ಹೇಳಿದ್ರಂತೆ.
ಆ ಪ್ರೀತಿಯ ಡೋಸ್ ಉಂಟಲ್ಲ, ಅದನ್ನು ಸ್ವಲ್ಪ ಜಾಸ್ತಿ ಮಾಡಿ ಅಂತ. ಇವತ್ತು ಸಾಮಾಜಿಕ ವ್ಯವಸ್ಥೆಯಲ್ಲಿ ಈ ಪ್ರೀತಿಯ ಡೋಸ್ಗಳ ಕೊರತೆ ನಮ್ಮನ್ನೆಲ್ಲ ಈ ಹಂತಕ್ಕೆ ತಲುಪಿದೆ. ಹಿಂದೆ ನಡೆದ ವಿಚಾರಗಳು ಇವತ್ತು ಭಾರಿ ದೊಡ್ಡ ರೀತಿಯಲ್ಲಿ ವೈಜ್ಞಾನಿಕ ಸಂಶೋಧನೆಗಳು ಮತ್ತೊಂದು ಆಗಿ ಇವತ್ತು ನಾವೆಲ್ಲ ಒಂದು ಯಾಂತ್ರಿಕ ಯುಗದಲ್ಲಿದ್ದೇವೆ. ಒಂದು ಮೊಬೈಲ್ ಕೈಯಲ್ಲಿದ್ದರೆ ಮನುಷ್ಯನಿಗೆ ಬೇರೆ ಯಾವುದು ಬೇಕಾಗಿಲ್ಲ. ಇಡೀ ಜಗತ್ತನ್ನೇ ಆಳಬಲ್ಲೆ ಅಂತ ಹೇಳುವಂಥ ಅಹಂಕಾರ ಮನುಷ್ಯನಿಗೆ ಬರುವಂಥ ಪರಿಸ್ಥಿತಿಗೆ ನಾವು ಮುಟ್ಟಿದ್ದೀವಿ. ನಮ್ಮ ಮನೆಗೆ ಬೇರೆಯವರು ಬಂದರೆ ಈ ಪ್ರೀತಿಯ ಡೋಸ್ ಕೊಡೋದರ ಬದಲು ಮೊಬೈಲ್ಗೆ ಪ್ರೀತಿಯ ಡೋಸ್ ಕೊಡ್ತೀವಿ. ಊಟ ಮಾಡಿದರೆ ನೊಣ ಎಂಥದ್ದು ಬಿದ್ದರೂ ನಮ್ಗೆ ಗೊತ್ತಾಗಲ್ಲ, ಮೊಬೈಲ್ ನೋಡ್ಕೊಂಡು ಊಟ ಮಾಡುವಂಥ ವಾಸ್ತವಿಕತೆ. ಮನುಷ್ಯತ್ವನ ಆ ವಿಕೃತ ಸ್ವಭಾವಗಳು ಜಾಸ್ತಿ ಆಗ್ತಾ ಇರುವಂಥದ್ದು. ಒಂದು ಕಾಲಘಟ್ಟದಲ್ಲಿ ಇದಕ್ಕೆಲ್ಲ ಪರಿಹಾರ ಕೊಟ್ಟಂಥ ಆ ಮಾತುಗಳು ಇವತ್ತು ನಮಗೆ ಯಾರಿಗೂ ಆಗ್ತಾ ಇಲ್ಲ. ಬಸವಣ್ಣನವರು ಹೇಳಿದಂಥ ವಿಚಾರಗಳ ಆಧಾರಿತವಾದಂಥ ವ್ಯವಸ್ಥೆಗೆ ನಾವೊಂದು ರೀತಿಯಲ್ಲಿ ಗೌರವ ಕೊಡಬೇಕು. ನಾನು ಒಂದು ಮಾತು ಹೇಳಿ ನನ್ನ ಮಾತು ನಿಲ್ಲಿಸ್ತೀನಿ. ಮಹಾಭಾರತ ಯುದ್ಧ ಅದನ್ನು ನೀವೆಲ್ಲ ಕೇಳಿದ್ದೀರಿ, ಇವತ್ತೆಲ್ಲ ನೀವೆಲ್ಲ ಮಹಾಭಾರತ ಎಲ್ಲ ಓದಿದ್ದೀರಿ, ತಿಳ್ಕೊಂಡಿದ್ದೀರಿ. ಅಂದಿನ ಕಾಲಘಟ್ಟದಲ್ಲಿ ಆ ಕೌರವರ ವಿರುದ್ಧ ಪಾಂಡವರು ಧರ್ಮ ಸಂಸ್ಥಾಪನೆಗೋಸ್ಕರ ಯುದ್ಧ ಮಾಡುವಂಥ ಕೆಲಸ ಬರ್ತದೆ. ಧರ್ಮರಾಯನಿಗೆ ಮನಸ್ಸಿಲ್ಲ ಇದ್ದರೂ ಮಾಡಲೇಬೇಕು ಅಂತ ಹೇಳುವಂಥ ಆ ದೇವರಿದ್ದರಿಂದ ಮಾಡ್ತಾರೆ. ಯುದ್ಧದಲ್ಲಿ ಪಾಂಡವರು ಗೆಲ್ತಾರೆ. ಧರ್ಮರಾಯನಿಗೆ ಆಗಲೂ ಒಂದು ಸಂಶಯ, ಈ ಧರ್ಮ ಸಂಸ್ಥಾಪನೆಗೆ ಬೇಕಾಗಿ ನಾವಿಷ್ಟೆಲ್ಲ ಯುದ್ಧ ಮಾಡಿ ನಮ್ಮ ನೆಂಟರಿಷ್ಟರನ್ನೆಲ್ಲರನ್ನು ಕಳ್ಕೊಂಡಿದ್ದೀವಿ, ಈಗ ನನ್ನ ಆಡಳಿತ ಸೂತ್ರ ಹೇಗಿರಬೇಕು ಅಂತ ಹೇಳುವಂಥದ್ದು. ಆಡಳಿತ ಸೂತ್ರ ಹೇಗಿರಬೇಕು ಅಂತೇಳಿ ಶ್ರೀಕೃಷ್ಣನಲ್ಲಿ ಕೇಳಿದರೆ ಶ್ರೀಕೃಷ್ಣನಲ್ಲಿ ಉತ್ತರ ಇರಲಿಲ್ಲ. ಶ್ರೀಕೃಷ್ಣ ಹೇಳಿದ ಆಡಳಿತ ಸೂತ್ರ ಹೇಗಿರಬೇಕು ಅಂತ ಹೇಳುವಂಥದ್ದು ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವೇ ಸೋಲಿಸಿದಂಥ ನಿಮ್ಮ ಗುರುಗಳಾದಂಥ ಭೀಷ್ಮಾಚಾರ್ಯ ಆ ಶರಶಯ್ಯಲ್ಲಿ ಮಲಗಿದ್ದಾನೆ. ಅವನಿಗೆ 800 ವರ್ಷ ಆಡಳಿತ ಸಮಾಜದ್ದು ನೋಡಿ ಗೊತ್ತಿದೆ, ಆದ ಕಾರಣ ಅವನಲ್ಲಿ ಹೋಗಿ ಕೇಳೋಣ ಅಂತ ಹೇಳಿದರು. ಅವನಲ್ಲಿ ಹೋಗಿ ಕೇಳಿದಾಗ ಅವ ಹೇಳಿದ ಆಡಳಿತ ಸೂತ್ರಗಳು ನನ್ನ ವಿಶ್ಲೇಷಣೆ ಪ್ರಕಾರ ಪ್ರಾಯಶಃ ಬಸವಣ್ಣ, ನಮ್ಮ ಕಾಯಕಯೋಗಿ ಬಸವಣ್ಣನವರು ಹೇಳಿದ್ದಕ್ಕೆ ಹತ್ತಿರ ಇದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. 4 ಸೂತ್ರಗಳನ್ನು ಕೊಟ್ಟರು ಭೀಷ್ಮಾಚಾರ್ಯ. ಅವರು ಹೇಳಿದರು, ಧರ್ಮರಾಯ ನಿನ್ನ ರಾಜ್ಯ ರಾಜನಿಲ್ಲದ ರಾಜ್ಯ ಆಗಬೇಕು ಅಂತ. ಸಾಧ್ಯವ ಯಾರಾದರೂ ರಾಜನಿಲ್ಲದ ರಾಜ್ಯ? ರಾಜನಿಲ್ಲದ ರಾಜ್ಯ ಅಂತ ಹೇಳಿದರೆ ರಾಜ ಕೂಡ ಸಾಮಾನ್ಯ ಪ್ರಜೆ ಹಾಗೆ ತನ್ನ ಕರ್ತವ್ಯ ಬಾಕಿದ್ದನ್ನೆಲ್ಲ ಮಾಡ್ಕೊಂಡಿರಬೇಕು. ಅದೇ ರಾಜನಿಲ್ಲದ ರಾಜ್ಯ. ಬಸವಣ್ಣವರು ಅದನ್ನೇ ಹೇಳಿದರು. ತಾನು ರಾಜನಾಗಿದ್ದರೂ ಕೂಡ ಎಲ್ಲ ಸಮುದಾಯ ಸಮಾಜದವರನ್ನು ಕರ್ಕೊಂಡು ಬಂದು ಒಬ್ಬ ರಾಜನಿಲ್ಲದ ರಾಜ್ಯವನ್ನಾಗಿ ಪರಿವರ್ತನೆ ಮಾಡಿದ್ದನ್ನು ನಾವು ಕಂಡು. ದಂಡವಿಲ್ಲದ ದಂಡ ಸಹಿತ ಇರಬೇಕು. ಎಲ್ಲ ಪೆನಲ್ ಕಾನೂನುಗಳು ನಮ್ಮಲ್ಲಿರುವಂಥದ್ದಕ್ಕೆ ಯಾವುದೇ ಸೆಕ್ಷನ್ ನೀವು ಓವರ್ ರೂಲ್ ಮಾಡಿದರೂ ಒಂದು ಪನಿಷ್ಮೆಂಟ್ ಉಂಟೇ ಉಂಟು. ಅಲ್ಲಿ ಹೇಳಿದ್ರಂತೆ ದಂಡ ಇಲ್ಲದ ದಂಡ ಸಂಹಿತೆ ಇರಬೇಕು ಅಂದರೆ ಎಲ್ಲರನ್ನ ವಿಶ್ವಾಸದಿಂದ ನೋಡ, ಅಲ್ಲಿ ಯಾವುದೇ ಕೆಟ್ಟ ಕೆಲಸಗಳು, ಬೇಡದ ಕೆಲಸಗಳು ಮತ್ತೊಂದು ನಡಿಬಾರ್ದು ಅಂತ ರಾಜ್ಯನಿಂದ ಆಗಬೇಕು ಅಂತ. ಮೂರನೇದಾಗಿ ಹೇಳಿದ್ರಂತೆ, ನಿನ್ನ ರಾಜ್ಯದಲ್ಲಿ ಕಾನೂನು ಯಾವುದಿರಬೇಕು ಅಂತ ಹೇಳಿದರೆ ಪ್ರೀತಿ ವಿಶ್ವಾಸವೇ ಕಾನೂನು, ಬೇರೆ ಯಾವುದು ಕಾನೂನಾಗಿರಬಾರ್ದು ಅಂತೇಳಿ. ನಾಲ್ಕನೇದಾಗಿ ಹೇಳಿದ್ರಂತೆ, ಸಹಮತವೇ ಬಹುಮತ ಆಗಬೇಕು ಅಂತೇಳಿ. ಎಂಥ ಅದ್ಭುತ ಮಾತುಗಳು, ಆಲೋಚನೆ ಮಾಡಿ. ಅನುಭವ ಮಂಟಪದ ವಿಚಾರಗಳನ್ನು ನೀವೆಲ್ಲವೂ ಇನ್ ಡೆಪ್ತ್ ನಾವ್ಯಾರು ವಿಮರ್ಶೆ ಮಾಡಿದರೆ, ಅಂದಿನ ಕಾಲದಲ್ಲಿ ಆ ಭಗವಾನ್ ಶ್ರೀಕೃಷ್ಣ ಕೊಟ್ಟಂಥ ಆ ಒಂದು ಸಂದೇಶ, ಭೀಷ್ಮಾಚಾರ್ಯರ ಮುಖಾಂತರ ಕೊಟ್ಟಂಥ ಸಂದೇಶ ಅಕ್ಷರ ಬಸವಣ್ಣನವರ 12ನೇ ಶತಮಾನದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಆದ ಕಾರಣ ಯಾರು ಚಿಂತೆ ಮಾಡುವಂಥದ್ದು, ಯಾರು ವರಿ ಮಾಡುವಂಥದ್ದು, ಇನ್ನೊಬ್ಬರು ಏನಾದ್ರು ಹೇಳ್ತಾರೆ ಅಂತ ಹೇಳೋದಕ್ಕೆ ಉತ್ತರ ಕೊಡುವಂಥದ್ದು, ಕೇವಲ ಒಂದು ಪ್ರಶ್ನೆಗೆ ಕೌಂಟರ್ ಮಾಡಿ ಉತ್ತರ ಮಾಡಿ ಮತ್ತೊಂದು ಮಾಡುವುದರಲ್ಲೇ ಸಮಸ್ಯೆ ಪರಿಹಾರ ಆಗುವುದಿಲ್ಲ. ಯಾವುದೋ ಒಂದು ತೀರ್ಮಾನಕ್ಕೆ ಬರಬೇಕು. ನೀವೆಲ್ಲರೂ ಹೇಗೆ ತೀರ್ಮಾನ ಮಾಡಿದ್ದೀರಾ ನಮ್ಮದು ಲಿಂಗಾಯತ ಧರ್ಮ ಅಂತ, ಬಾಕಿಯವರ ಮನವೊಲಿಸೋಣ, ಆ ಲಿಂಗಾಯತ ಧರ್ಮ ಅಂತ ಹೇಳೋದಕ್ಕೆ ಒಂದು ಹೆಜ್ಜೆ ಮುಂದೆ ಇಡುವಂಥ ಕೆಲಸ ಕಾರ್ಯಗಳನ್ನು ಮಾಡೋಣ ಅಂತ ಹೇಳುವಂಥ ಮಾತನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳಿ, ಸಾಣೆಹಳ್ಳಿ ಗುರುಗಳಿಗೆ ವಿಶೇಷವಾಗಿ ನಾನೇನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನನ್ನ ಮನಸ್ಸಿನಲ್ಲಿದ್ದಂಥ ಭಾವನೆಗಳನ್ನು ವ್ಯಕ್ತಪಡಿಸಬೇಕು ಅಂತ ಮಾಡಿದೆ. ಮೊನ್ನೆ ಸಿದ್ದು ಅವರಲ್ಲಿ ಏನು ಮಾತಾಡಬೇಕು ಅಂತ ಕೇಳಿದೆ, ಒಂದಷ್ಟು ವಿಚಾರಗಳನ್ನು ಕೊಟ್ಟಿದ್ದರು ಅವರು. ಆ ವಿಚಾರಗಳನ್ನು ಬಿಟ್ಟೇ ಮಾತಾಡಿದ್ದೀನಿ ನಾನು. <laughs> ಒಂದು ರೀತಿಯಲ್ಲಿ ಈ ರೀತಿಯ ಸಾರ್ವಜನಿಕ ವಲಯದಲ್ಲಿ ಒಂದು ರೀತಿ ವಿಮರ್ಶೆಗಳು ಮನುಷ್ಯನ ಮನಸ್ಸಿಗೆ ಒಪ್ಪಬಲ್ಲಂಥ ರೀತಿಯಲ್ಲಿ ವಿಮರ್ಶೆಗಳು ನಡೆದು ತೀರ್ಮಾನ ಆದಾಗ ಖಂಡಿತವಾಗಿ ಅದಕ್ಕೆ ತೀರ್ಮಾನ ಬಂದೇ ಬರುತ್ತೆ. ನಿಮ್ಮ ಈ ಒಂದು ಭಾವನೆಗಳಿಗೆ ಆದಷ್ಟು ಶೀಘ್ರ ಒಂದು ಪರಿಹಾರ ಸಿಕ್ಕಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ನಾನು ಸುರೇಶ್ರವರಿಗೆ, ಸಿದ್ದರವ್ರಿಗೆ ಹೇಳ್ತೀನಿ, ನಾನು ಹೋರಾಟಕ್ಕೆ ನಿಮ್ಮ ಪರವಾಗಿ ಅಲ್ಲ, ನಿಮ್ಮ ವಿಚಾರಗಳಿಗೆ ನಿಮ್ಮ ಪರವಾಗಿದ್ದೇನೆ. ವಿಚಾರ ಮತ್ತು ಆಚಾರ ಸ್ಪಷ್ಟವಾಗಿ ವ್ಯತ್ಯಾಸಗಳಿದ್ದಾವೆ. ವಿಚಾರ ಆಧಾರಿತವಾದಂಥ ಆಚಾರ ನಡೆದರೆ ಮಾತ್ರ ಎಲ್ಲವೂ ಸರಿಯಾಗುತ್ತೆ. ಆದ ಕಾರಣ ಈಗ ಒಳ್ಳೆಯ ವಿಚಾರಗಳ ಪ್ರಸ್ತಾಪ ಆಗಿದೆ. ಈ ವಿಚಾರಕ್ಕೆ ಜಯ ಸಿಕ್ಕಲಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ತಮಗೆಲ್ಲ ತಲೆ ತಗ್ಗಿಸಿ ಮನಸ್ಸು ನನ್ನ ಮಾತು.